ಹರ್ಷು, ಅಕ್ಕ ಎಲ್ಲಿ?
ಅಕ್ಕ ಕೋಲು.
ಹೆಂಗ್ ಹೆಂಗೋಯ್ತಪ್ಪ ಸ್ಕೂಲ್ಗೆ? ಏನ್ದ್ರಲ್ಲಿ ಹೋಯ್ತು? ಬ್ರುಮ್ ಬ್ರುಮ್ ಗಾಡಿ. ಯಾರ್ದು ಗಾಡಿ?
ನಂದು.
ನಿಂದ?
ಹ್ಮ್.
ಏಯ್, ಅಕ್ಕಂದು.
ನಂದು.
ನಿಂದ?
ಹ್ಮ್.
ಯಾರು ಕೊಡ್ಸಿದ್ ನಿನಗೆ?
ನಂಗೆ.
ಯಾರು ಕೊಡ್ಸಿದ್ದು?
ನಂಗೆ. ನಂಗೆ.
ನಿನಗೆ?
ಹ್ಮ್.
ನೀನೇ ತಗೊಂಡಾ?
ಹ್ಮ್.
ಯಾವಾಗಲೋ ನಂದು ಗಾಡಿ ಅದು.
ನನ್ನ.
ನಂದು ಗಾಡಿ. ಅಪ್ಪ, ನೀನು ಸ್ಕೂಲ್ಗೆ ಹೋಗ್ತೀಯಾ?
ಹ್ಮ್.
ಸ್ಕೂಲ್ಗೆ ಹೋಗ್ತೀಯಾ?
ಹ್ಮ್.
ಹಾಂ, ಯಾವಾಗ ಹೋಗ್ತೀಯಾ?
ಅನ್ನೋದು.
ಮೂವತ್ತಕ್ಕೆ ಹೋಯ್ತೀಯಾ?
ಹ್ಮ್.
ಹೌದಾ? ನೀನು ಅಕ್ಕ ಇಬ್ಬರನ್ನು ಕರ್ಕೊಂಡೋಗಿ ಬ್ರುಮ್ ಬ್ರುಮ್ಮಲ್ಲಿ ಬಿಡ್ತೀನಿ, ಆಯಿತಾ?
ಹ್ಮ್.
ಹ್ಞೂ, ಆಯ್ತಾಯ್ತು. ಹ್ಞೂ, ಹಾಂ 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 ಹಾಂ. ಹೆಂಗೆ ಹೋಯ್ತೀಯಾ?
ಹೆಂಗೆ ಓದ್ತೀನಿ?
ಹಂಗೆ ಹೋಯ್ತೀಯಾ? ನಡ್ಕೊಂಡು ಹೋಗು.
ಕಿ.
ನೀನು ಬುಮ್ ಬ್ರುಮ್ಮಲ್ಲಿ ಹೋಗಬೇಡ, ನಡ್ಕೊಂಡು ಹೋಗು. ನಡ್ಕೊಂಡು ಹೋಗ್ತೀಯ ಸ್ಕೂಲ್ಗೆ?
ಹ್ಮ್.
ಅಕ್ಕನ ಬ್ರುಮ್ ಬ್ರುಮ್ಮಲ್ಲಿ ಕರ್ಕೊಂಡು ಹೋಗ್ತೀನಿ, ನೀನು ನಡ್ಕೊಂಡು ಹೋಗು, ಆಯಿತಾ?
ಹ್ಮ್.
ಆಯಿತು. ಹ್ಞೂ, ಹೋಗೋಣ, ನಾಳೆಯಿಂದ ಹೋಗೋಣ ಸ್ಕೂಲ್ಗೆ.
ಹ್ಮ್.
ಹಾಂ, ಅಳಬಾರ್ದು ಸ್ಕೂಲಲ್ಲಿ, ಆಯಿತಾ? ಸ್ಕೂಲಲ್ಲಿ ಅಳಬಾರ್ದು.
ಹ್ಮ್.
ಹಾಂ, ಚೆನ್ನಾಗಿ ಓದಬೇಕು.
ಹ್ಮ್.
ಚೆನ್ನಾಗಿ ಓದಿದ್ರೆ ನಿಂಗೆ ಏನು ಕೊಡಿಸ್ತೀನಿ ಹೇಳು?
ಹ್ಮ್.
ಏನು ಕೊಡಿಸ್ತೀನಿ?
ಕೇಶ.
ಏನು ಕೊಡಿಸ್ತೀನಪ್ಪ?
ಅಬ್ಬ.
ಹಾಂ, ಏನೈತೆ?
ಕೇಶ ಅಲ್ಲಿ. ಕೇಶ ಅಬ್ಬ.
ಏನೈತ್ಲ ಅಲ್ಲಿ?
ಕೇಶ ಅಬ್ಬ.
ಹಾಂ,
ಕೇಶ ಅಬ್ಬ.
ಕೇಕಾ?
ಕೇಶ ಅಬ್ಬ.
ಕೇಕ್ ಹಬ್ಬನಾ? ನನಗೆ ಅರ್ಥ ಆಯ್ತಿಲ್ವಲ್ಲೋ, ನೋಡೋರ್ಗೇನೋ ಅರ್ಥ ಆಗುತ್ತೆ.
ಕೇಶ ಅಬ್ಬ.
ಏಯ್, ಕರೆಕ್ಟಾಗಿ ಹೇಳ ಮಗನೇ. ಏನ ಏನು ಬೇಕು ನಿನಗೆ ಚೆನ್ನಾಗಿ ಓದಿದ್ರೆ?
ಕೇಶ ಅಬ್ಬ. ಕೇಶ ಅಬ್ಬ.
ಅಯ್ಯೋ, ನಂಗೆ ಗೊತ್ತಾಗ್ತಾ ಇಲ್ಲ ಕಣೋ.
ಕೇಶ ಅಬ್ಬ.
ಹಾಂ, ಗಣೇಶನ ಹಬ್ಬನಾ?
ಓ.
ಓ ಮೈ ಗಾಡ್, ಗಣೇಶ ಹಬ್ಬ ಅಂತ ಹೇಳ್ತಾ ಇದೀಯಾ?
ಓ.
ಗಣೇಶನ ಹಬ್ಬ ಮಾಡೋಣ ಮಗನೇ, ವರ್ಷಕ್ಕೊಂದು. ಓ, ಗಣೇಶ ಫ್ರಿಜ್ ಮೇಲಿರೋ ಗಣೇಶನಾ? ಹೌದಾ? ಆಯ್ತು, ಗಣೇಶನ್ ಮಾಡೋಣಪ್ಪ. ನೀನು ಚೆನ್ನಾಗಿ ಓದಿದ್ರೆ ನಾನು ನಿನ್ಗೆ ಏನು ಕೊಡಿಸ್ಬೇಕು ಹೇಳು? ಹಾಂ, ಏನಾಯ್ತು ಕಾಲು?
ಅಯ್ಯ. ಕಾಲು.
ಕಾಲು ಏನಾಯ್ತು? ಹಾಂ ಹಾಂ ಹಾಂ, ಸರಿ ಮಾಡ್ತೀನಿ.
ಹ್ಮ್.
ಆಯಿತು, ನೀನು ಚೆನ್ನಾಗಿ ಓದಿದ್ರೆ ನಾನು ನಿನ್ಗೆ ಏನು ಕೊಡಿಸ್ಬೇಕು?
ಹ್ಮ್. ತಿನ್ನಬೇಕು.
ತಿಂಡಿ ಕೊಡಿಸ್ಬೇಕಾ?
ಹ್ಮ್.
ಏನು ತಿಂಡಿ ಬೇಕು?
ಬಿಸಿಬೇಕು.
ಬಿಚ್ಚಿ.
ಹ್ಮ್.
ಹಾಂ, ಆಯಿತು. ಆಮೇಲೆ ಬೇರೆ ಇನ್ನೇನು ಬೇಕು?
ಹ್ಮ್. ಬಿಸಿಬೇಕು.
ಆಯಿತು, ಬಿಚ್ಚಿ ಕೊಡಿಸ್ತೀನಿ, ಆಯಿತು.
ಹ್ಮ್.
ಮತ್ತು ಇನ್ನೇನು ಬೇಕು?
ಬೇಕು.
ಚಾಕಿ ಬೇಕು, ಆಯಿತು. ಮತ್ತಿನ್ನೇನು ಬೇಕು? ಅಷ್ಟೇ ಸಾಕಾ?
ಹ್ಮ್ ಹ್ಮ್
ಬೇರೆ ಇನ್ನೇನು ಬೇಡವಾ? ಅಷ್ಟೇ ಸಾಕಾ?
ಹ್ಮ್
ಹೌದಾ? ಐಸ್ ಕ್ರೀಮ್ ಬೇಡವಾ?
ಹ್ಮ್
ಐಸ್ ಕ್ರೀಮ್ ಬೇಡ, ತಿನ್ನಬಾರ್ದು ಆಯಿತಾ? ಚಾಕಿನೂ ತಿನ್ನಬಾರ್ದು, ಹಾಂ, ಬಿಚ್ಚಿನೂ ತಿನ್ನಬಾರ್ದು. ಅಮ್ಮ ಹಣ್ಣು ತಂದು ಕೊಡುತ್ತೆ, ಹಣ್ಣು ಮಾತ್ರ ತಿನ್ನಬೇಕು, ಓಕೆನಾ? ಹಾಂ, ಏನು? ಹಾಂ, ತುತ್ತ?
ಹ್ಮ್
ಓ, ಅಮ್ಮ ತಟ್ಟೆ ತುತ್ತ ಆಗ್ತದಾ? ಈಗ ತುತ್ತ ಊಟ ಮಾಡೋಣ?
ಹ್ಮ್
ಹಾಂ, ಆಯ್ತಾಯ್ತು. ನೀನು ಊಟ ಮಾಡ್ತೀಯ ತುತ್ತ?
ಹ್ಮ್
ಹಾಂ, ನಾನು ನೀನು ಇಬ್ಬರು ಊಟ ಮಾಡೋಣ. ಹಾಂ, ಊಟ ಮಾಡ್ಕೊಂಡು ನಾನು ಕೆಚ್ಚ ಓದ್ತೀನಿ. ನಾನು ಊಟ ಮಾಡ್ಕೊಂಡು ಕೆಚ್ಚ ಓದ್ತೀನಿ. ಕೆಚ್ಚ ಕೆಚ್ಚ ಕೆಚ್ಚ. ಹ್ಞೂ, ನಾನು ಅವಾಜ್ ಆಗ್ತಾ ಇದೆಯಲ್ಲ, ಯಾಕೆ? ಹಾಂ, ಯಾಕೋ ಅವಾಜು? ಏ, ನೀನೇನು ರೌಡಿನಾ? ತುತ್ತ ಹಾಕಿ. ಓ, ಅಮ್ಮ ತುತ್ತ ಹಾಕಿ ತಟ್ಟೆಗೆ. ಹೌದಾ? ಹ್ಞೂ, okay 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 okay. Off ಮಾಡಬೇಕಾ? ಫೋನ್ ಯಾಕೆ ಆಫ್ ಮಾಡ್ಬೇಕು ನಾನು? ನಾನು ಯಾಕೆ ಫೋನ್ ಆಫ್ ಮಾಡಲಿ? ಆಫ್ ಮಾಡಲ್ಲ, ಆಫ್ ಮಾಡಲ್ಲ, ಆಫ್ ಮಾಡಲ್ಲ. ನಾನು ವಿಡಿಯೋ ಮಾಡ್ತೀನಿ. ಏನಿವಾಗ? ಏ, ನನಗೇನು ಕುಡಿತಾ ಇದೀಯ ನೀನು? ಊಟ ಮಾಡ್ತೀನಿ, ಹಾಂ, ವಿಡಿಯೋನೂ ಮಾಡ್ತೀನಿ. ನಾನು ಫೋನ್ ಆಫ್ ಮಾಡಲ್ಲ, ಹೋಗು. ಏನು ಮಾಡ್ತೀಯಾ? ಫೋನ್ ಆಫ್ ಮಾಡಲ್ಲ. ಏನು ಹೊಡಿತೀಯಾ? ಊಟ ಮಾಡಲ್ಲ ನಾನು, ಮಾಡಲ್ಲ ಊಟ. ಬೇಡ ನನಗೆ ಊಟ. ಬಿದ್ದ ತಿನ್ನಲ್ಲ ನಾನು, ಹೋಗು, ನಂಗೆ ಊಟ ಬೇಡ. ಹ್ಞೂ ಹ್ಞೂ.